Sambhal ಮಸೀದಿಯ ವಿವಾದ ಆಯಿತು. ಈಗ ಅಜ್ಮೇರ್ ದರ್ಗಾ, ರಾಜಸ್ಥಾನದಲ್ಲಿರುವಂತಹ ಅಜ್ಮೇರ್ ದರ್ಗಾವನ್ನ ದೇವಸ್ಥಾನ ಅಂತ ಘೋಷಣೆ ಮಾಡಿ ಅಂತ ಕೋರ್ಟ್ಗೆ ಅರ್ಜಿಯನ್ನ ಸಲ್ಲಿಸಲಾಗಿದೆ. ಆ ಅರ್ಜಿಯನ್ನ ಅಜ್ಮೇರ್ನ ಜಿಲ್ಲಾ ನ್ಯಾಯಾಲಯ ಅಕ್ಸೆಪ್ಟ್ ಮಾಡಿದೆ. ಜೊತೆಗೆ ನೋಟಿಸ್ ಕೊಟ್ಟಿದೆ. ದರ್ಗಾ ಕಮಿಟಿಗೆ ನೋಟಿಸ್ ಕೊಡಲಾಗಿದೆ. ದರ್ಗಾ ಕಮಿಟಿಯ ಜೊತೆಗೆ ಅಲ್ಪಸಂಖ್ಯಾತ ಸಚಿವಾಲಯ ಮತ್ತು ಪುರಾತತ್ವ ಇಲಾಖೆಗೂ ಕೂಡ ನೋಟಿಸ್ ಅನ್ನ ಕೊಡಲಾಗಿದೆ. ಶರೀಫ್ ದರ್ಗಾವನ್ನ ಮಹಾದೇವ ದೇಗುಲ ಅಂತ ಘೋಷಿಸಬೇಕು ಅಂತ ಈ ಅರ್ಜಿಯನ್ನ ಸಲ್ಲಿಸಲಾಗಿದೆ. ಅರ್ಜಿಯ ಜೊತೆಗೆ ಹಲವು ದಾಖಲೆಗಳನ್ನ ಸಲ್ಲಿಕೆ ಮಾಡಿ ಇದು ದರ್ಗಾ ಅಲ್ಲ, ದರ್ಗಾ ಆಗುವುದಕ್ಕೂ ಮೊದಲು ಇದು ದೇವಸ್ಥಾನ ಆಗಿತ್ತು ಅಂತ. ಹಾಗಿದ್ರೆ ಅಜ್ಮೇರ್ ದರ್ಗಾದ ಇತಿಹಾಸ ಏನು ಹೇಳುತ್ತೆ? ಅಜ್ಮೇರ್ ದರ್ಗಾ ನಿರ್ಮಾಣವಾಗಿಯೇ ಎಂಟು ನೂರು ವರ್ಷ ಆಗಿದೆ. ಎಂಟು ನೂರು ವರ್ಷ ಆದ ಆದ ನಂತರ ಯಾಕೆ ಇದು ವಿವಾದ ಆಗ್ ವಿವಾದ ಆಗ್ತಾ ಇದೆ? ಇತಿಹಾಸ ಏನು ಹೇಳುತ್ತೆ? ಆರೋಪ ಇರೋದು ಸಂಕಟ್ ಮೋಚನ್ ಮಹಾದೇವ ದೇವಸ್ಥಾನವನ್ನು ಧ್ವಂಸ ಮಾಡಿ ದರ್ಗಾ ನಿರ್ಮಾಣ ಮಾಡಲಾಗಿದೆ ಅನ್ನೋದು ಆರೋಪ. ಮೊಹಮ್ಮದ್ ಘೋರಿ ಮುಸ್ಲಿಂ ದೊರೆ ಮಹಾದೇವ ದೇವಸ್ಥಾನವನ್ನು ಧ್ವಂಸ ಮಾಡಿದ್ದ, ಆ ನಂತರ ಈ ದರ್ಗಾ ನಿರ್ಮಾಣ ಆಯಿತು ಅಂತ. ಹಿಂದೂ ರಾಜ ಪೃಥ್ವಿರಾಜ್ ಚೌಹಾಣ್ ಹತ್ಯೆ ನಂತರ ಈ ಜಾಗದಲ್ಲಿ ದರ್ಗಾ ನಿರ್ಮಾಣ ಆಯಿತು ಅಂತ. ಸಾವಿರದ ನೂರ ತೊಂಬತ್ತೆರಡರಲ್ಲಿ ಅಜ್ಮೇರ್ನಲ್ಲಿ ಹಲವು ದೇವಸ್ಥಾನಗಳನ್ನು ನಾಶ ಮಾಡಿದ್ದ ಮೊಹಮ್ಮದ್ ಗೋರಿ. ದೇವಸ್ಥಾನಗಳ ಅವಶೇಷದ ಮೇಲೆ ಈ ಶರೀಫ್ ದರ್ಗಾ ನಿರ್ಮಾಣ ಆಗಿದೆ ಎನ್ನುವ ಆರೋಪ ಇದೆ. ಸಾವಿರದ ಇನ್ನೂರ ಆರರಲ್ಲಿ ಮೊಹಮ್ಮದ್ ಘೋರಿ ಸಾಯ್ತಾನೆ. ಆತ ಸತ್ತ ನಂತರ ಗುಲಾಮಿ ಸಂತತಿಯ ರಾಜರು ದೇಶದ ಬೇರೆ ಬೇರೆ ಕಡೆ ಆಡಳಿತ ನಡೆಸೋದಕ್ಕೆ ಶುರುವಾಗ್ತಾರೆ. ಸಾವಿರದ ಇನ್ನೂರ ಹನ್ನೊಂದರಿಂದ ಸಾವಿರದ ಇನ್ನೂರ ಮೂವತ್ತಾರರ ಅವಧಿಯಲ್ಲಿ ಶರೀಫ್ ದರ್ಗಾ ನಿರ್ಮಾಣ ಆಗಿದೆ. ಈ ದರ್ಗಾ ಯಾರ ಹೆಸರಲ್ಲಿ ನಿರ್ಮಾಣ ಆಗಿರೋದು? ಯಾರ ಸಮಾಧಿ? ಪರ್ಷಿಯನ್ ಧರ್ಮಗುರು ಖ್ವಾಜಾ ಮೊಯಿನುದ್ದೀನ್ ಹಸನ್ ಅವರ ಸಮಾಧಿ. ಪರ್ಷಿಯಾದಿಂದ ಭಾರತಕ್ಕೆ ಬಂದು ಅವರು ಅಜ್ಮೇರ್ನಲ್ಲಿ ಉಳ್ಕೊಳ್ತಾರೆ. ಅವರು ಸತ್ತ ನಂತರ ಆ ಜಾಗದಲ್ಲಿ ಸಮಾಧಿಯನ್ನು ನಿರ್ಮಾಣ ಮಾಡಲಾಯಿತು. ಅದು ಆಮೇಲೆ ದರ್ಗಾ ಆಯಿತು. ಸಾವಿರದ ಎಂಟುನೂರ ನಲವತ್ತೊಂದರ ಒಂದು ಪುಸ್ತಕದಲ್ಲಿ ಇತಿಹಾಸಕಾರ, ಬ್ರಿಟಿಷ್ ಇತಿಹಾಸಕಾರ ಆರ್ ಎಚ್ ಇರ್ವಿನ್ ಬರೀತಾರೆ, ಇದು ಮಹಾದೇವ ದೇವಸ್ಥಾನ ಇತ್ತು, ಖ್ವಾಜಾ ಮೊಯಿನುದ್ದೀನ್ ಹಸನ್ ಬದುಕಿದ್ದಾಗ ಶಿವಲಿಂಗ ಇತ್ತು, ಅವರು ಆರಾಧನೆ ಮಾಡ್ತಾ ಇದ್ರು. ಮೊಯಿನುದ್ದೀನ್ ಹಸನ್ ಖ್ವಾಜಾ ಅವರನ್ನ ಹಿಂದೂಗಳು ಮತ್ತು ಮುಸ್ಲಿಮರು ಪೂಜನೀಯ ದೃಷ್ಟಿಯಲ್ಲಿ ನೋಡ್ತಾ ಇದ್ರು. ಅವರು ಸತ್ತ ನಂತರ ಇಲ್ಲಿ ದರ್ಗಾ ಕಟ್ಟಲಾಯಿತು. ಈ ಮಸೀ ಸಮಾಧಿಯ ಹಿಂದಿನ ಭಾಗದಲ್ಲಿ ಲಿಂಗ ಇತ್ತು ಅಂತ ಸಾವಿರದ ಎಂಟುನೂರ ನಲವತ್ತೊಂದರ ಪುಸ್ತಕದಲ್ಲಿ ಬರೀತಾರೆ. ಜೊತೆಗೆ ದೇವಸ್ಥಾನದ ಮಸೀದಿಯ ಒಳಗೆ ದೇವಸ್ಥಾನದ ರಚನೆಗಳಿದ್ದಾವೆ ಎನ್ನುವ ಆರೋಪಗಳಿದ್ದಾವೆ. ಅದರ ಆಧಾರದ ಮೇಲೆ ಅರ್ಜಿಯನ್ನು ಸಲ್ಲಿಸಲಾಗಿದೆ. ಇದು ಸಂಬಾಲ್ ಮತ್ತು ರಾಜಸ್ಥಾನದ ಅಜ್ಮೇರ್ ದರ್ಗಾದ ವಿಷಯ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.